ಜಸ್ಟ್ ಒಂದು ದಿನದಲ್ಲಿ ಅಡ್ಮಿಷನ್ ಆಗಬೇಕು, ಆರ್ಡರ್ ಕಾಪಿ ಡೌನ್ಲೋಡ್ ಮಾಡಬೇಕು. ಆಮೇಲೆ ಕಾಲ್ ಮಾಡಿದ್ದಾರೆ ವಿದ್ಯಾರ್ಥಿಗಳು, ಹೋಗಿ ಕೇಗೆ ಹೋಗಿ ರಿಕ್ವೆಸ್ಟ್ ಮಾಡಿದ್ದಾರೆ, ಆದರೂ ಕೂಡ ಕರುಣೆ ಇಲ್ಲದೆ ಇವತ್ತು ಕ್ಲೋಸ್ ಮಾಡಿಬಿಟ್ರು ಫಸ್ಟ್ ರೌಂಡದ್ದು. ಆಮೇಲೆ ಈಗ ಸ್ಕೆಡ್ಯೂಲನ್ನು ಕೂಡ ರಿಲೀಸ್ ಮಾಡಿದ್ದಾರೆ ಸೆಕೆಂಡ್ ರೌಂಡದ್ದು. ಇಷ್ಟೊಂದು ಅರ್ಜೆಂಟ್ ಮಾಡಿ ಎಲ್ಲಿ ಹೋಗ್ತಾ ಇದ್ದಾರೆ ಕೇದಾರು ಅರ್ಥ ಆಗ್ತಾ ಇಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಸ್ಕೆಡ್ಯೂಲ್ ನೋಡಿ ಹೆಂಗಿದೆ ಅಂತಂದರೆ, ಸೊ ಇಲ್ಲಿ ಇವ್ರ ಪ್ರಕಾರ ಏನಂದರೆ ಈ ಸೆಕೆಂಡ್ ರೌಂಡ್ದು ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ B S C nursing, M S C nursing ಮತ್ತು B S C lateral entry ಮತ್ತು B A H S lateral entry ಎಲ್ಲ ಎರಡೂ ಕೂಡಿ ಸ್ಕೆಡ್ ಸೆಕೆಂಡ್ ರೌಂಡನ್ನು ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಇವರು, ಇವತ್ತೇನಾಗುತ್ತೆ ಅಂದರೆ ಸೀಟ್ ಮ್ಯಾಟ್ರಿಕ್ಸ್ ಬರುತ್ತಂತೆ ಇವ್ರ ಪ್ರಕಾರ. ಶುಲ್ಕ ವಿವರಣೆಗಳನ್ನು ಹಚ್ತಾರಂತ ಇವರು. ಇಪ್ಪತ್ತೊಂಬತ್ತಕ್ಕೆ ಇವತ್ತು ನಾಲ್ಕು ಗಂಟೆಯಿಂದ ಚಾಲು ಆಗುತ್ತೆ ಅಂತ ಹೇಳಿದರು, ಹೌದಾ? ಆಮೇಲೆ ಆಪ್ಷನ್ ಎಂಟ್ರಿ ಎಲಿಜಿಬಲ್ ಆಗಿರೋಂಥ ಕ್ಯಾಂಡಿಡೇಟ್ಗಳು ಮೋಡಿಫೈಡು ಡಿಲೀಟು ಮಾಡ್ಬೋದು. ಯಾವಾಗಿಂದ ಇದು? ಇವತ್ತರಿಂದ ಹಿಡಿದು ನಾಳೆ ನಾಳೆ ತನಕ, ಇವತ್ತಿಂದ ನಾಳೆ ತನಕ ಸೆಕೆಂಡ್ ರೌಂಡ್ ಹೇಳ್ತಾ ಇದ್ದೀನಿ ಇವಾಗ, ಇನ್ನೂವರೆಗೆ ಬಿಟ್ಟಿಲ್ಲ ಅದನ್ನ. ಹಂಗೆ ನೋಡಿದರೆ ತಾತ್ಕಾಲಿಕ ಸೀಟು ಹಂಚಿಕೆ ಫಲಿತಾಂಶ ನಾಳೆಗೆ ಬರುತ್ತೆ ನಿಮಗೆ. ಆಮೇಲೆ ಅಲಾಟ್ಮೆಂಟ್ ಮಾಡೋದನ್ನು ಮೂವತ್ತೊಂದನೇ ತಾರೀಕಿಗೆ, ಪೇಮೆಂಟ್ ಮಾಡಲಿಕ್ಕೆ ನಿಮಗೆ ಮತ್ತೆಲ್ಲಪ್ಪ ಅಂತಂದ್ರೆ ಐದನೇ ತಾರೀಕಿಂದ, ಅಂದರೆ ಒಂದನೇ ತಾರೀಕಿಂದ ಐದನೇ ತಾರೀಕು ತನಕ ನೀವು ಅಡ್ಮಿಷನ್ ಆಗೋದು, ಕಾಲೇಜು ಅಡ್ಮಿಷನ್ ಮಾಡಿಸ್ಕೊಳ್ಳಿಕ್ಕೆ ಐದನೇ ತಾರೀಕು ತನಕ ಟೈಮ್ ಕೊಟ್ಟಿದ್ದಾರೆ. ಸೊ ಈ ವಿಚಿತ್ರವಾದಂತಹ ಸ್ಕೆಡ್ಯೂಲ್ ಇದು. ಬಟ್ ಚೆಕ್ ಮಾಡ್ಕೊಳ್ರಿ, ಯಾರಿಗೆಲ್ಲ ಸೀಟ್ ಸಿಕ್ಕಿಲ್ಲ ಅವ್ರು ಹೋಗಿ ಈಗ ಆಪ್ಷನ್ ಎಂಟ್ರಿ ಮಾಡ್ಕೊಂಬಿಡಿ. ಆಮೇಲೆ ಸೀಟ್ ಮೆಟ್ರಿಕ್ಸ್ ಯಾವಾಗ ಬಿಡ್ತಾರೋ ದೇವರೇ ಕಾಪಾಡಬೇಕು. ಇಲ್ಲಿ ನೋಡಿ ಏನು ಗಮನಿಸ್ ಗಮನಿಸಬೇಕಾಗಿದ್ದು ಒಂದು ಸಂಗತಿ ನೋಡಿ, ಏನು ಕೊಟ್ಟಿದ್ದಾರೆ ಅಂದರೆ ಇವರು, ಈ ಸುತ್ತಿನಲ್ಲಿ ಸೀಟು ಹಂಚಿಕೆಯಾದಲ್ಲಿ ಅಥವಾ ಮೊದಲನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟು ಕನ್ಫರ್ಮ್ ಆದಲ್ಲಿ ಯಾವುದೇ ಕಾರಣಕ್ಕೂ ಬದಲಾಯಿಸೋದಕ್ಕೆ ಅಥವಾ ರದ್ದುಪಡಿಸೋದಕ್ಕೆ ಅವಕಾಶ ಇರುವುದಿಲ್ಲ. ಈಗೇನಾದರೂ ಸೀಟ್ ಸಿಕ್ಕರೆ ಅಥವಾ ಬರುವಂಥ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕರೆ ನೀವು ಅದನ್ನು ಬದಲಿ ಮಾಡೋಕ್ಕೂ ಬರೋದಿಲ್ಲ, ರದ್ದು ಮಾಡೋಕ್ಕೆ ಬರೋದಿಲ್ಲ ಅಂತೆ. ಆದ್ದರಿಂದ ಅಭ್ಯರ್ಥಿಗಳು ಇಚ್ಛೆ ಆಯ್ಕೆ ಬ ದಾಖಲಿಸುವ ಮೊದಲು ಪೋಷಕರೊಂದಿಗೆ ಚರ್ಚಿಸಿ, ಚರ್ಚೆ ಮಾಡೋಕ್ಕೆ ಬಿಟ್ಟರೆ ಚರ್ಚಿಸ್ಬೇಕಲ್ಲ. ಆಮೇಲೆ ಅಭ್ಯರ್ಥಿಗಳು ದಾಖಲಿಸಿದ ದಾಖಲಿಸಿ ಇಚ್ಛೆ ಆಯ್ಕೆ ಮೆರಿಟ್ ಆಧಾರದ ಮೇಲೆ ಸೀಟ್ ಕೊಡ್ತೀವಿ, ಓಕೆ. ಆಮೇಲೆ ಇಲ್ಲಿ ನೋಡಿ, ಅಭ್ಯರ್ಥಿಗಳು ಯಾವುದೇ ಚಾಯ್ಸ್ಗಳಲ್ಲೂ ಚಾಯ್ಸ್ಗಳು ಇರುವುದಿಲ್ಲ, ಹಾಗಾಗಿ ಹಂಚಿಕೆ ಸೀಟನ್ನು ನಿರಾಕರಿಸುವಂತಿಲ್ಲ. ನೋಡಿರಿ, ಈಗ ಯಾರು ಸೆಕೆಂಡ್ ರೌಂಡ್ ಹೋಗ್ತಾ ಇದ್ದೀರಿ, ನಿಮ್ಗೆ ಈಗ ಯಾವುದೇ ಚಾಯ್ಸ್ ಕೊಡೋದಿಲ್ಲಂತೆ. ನೆಕ್ಸ್ಟ್ ರೌಂಡಲ್ಲಿ ಚಾಯ್ಸ್ ಇಲ್ಲ, ಸೀಟ್ ಸಿಕ್ಕರೆ ಹೋಗಲೇಬೇಕು, ಇಲ್ಲ ಅಂದರೆ ರದ್ದು ಮಾಡ್ಕೊಂಡು ಸುಮ್ಮನೆ ಮನೆ ಕಡೆ ಹೋಗಿಬಿಡಬೇಕು. ಕ್ಲಿಯರಾಗಿ ಹೇಳ್ತಾ ಇದ್ದಾರೆ ಅವರು, ನಿರಾಕರಿಸುವಂತಿಲ್ಲ. ಸೀಟ್ ಸಿಕ್ಕರೆ ಇವಾಗ ಈ ಬರುವಂಥ ರೌಂಡಲ್ಲಿ ಸೀಟ್ ಸಿಕ್ಕರೆ ನಿರಾಕರಿಸುವಂತಿಲ್ಲ, ಹೋಗಿ ಅಡ್ಮಿಷನ್ ಮಾಡ್ಕೋಬೇಕು, ಬೇರೆ ಆಪ್ಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಏನಪ್ಪ, ದೇವರೇ ಕಾಪಾಡಬೇಕು. ಮಾಹಿತಿ ಕೊಡಬೇಕಿತ್ತು, ಕೊಟ್ಟಿದ್ದೀನಿ.